ಹಾಗಾಗಿ ನಾನಿವಾಗ ಮರಳಿ ಗಂಡನನ್ನು ಕರ್ಕೊಂಡು ಬರ್ತಾ ಇದ್ದೇನೆ ಅಂತ. ಇದು ಏನು ನಡೆಯಿತೋ ಅದನ್ನೆಲ್ಲ ನಾನು ಹೇಳಿದ್ದೇನೆ ಅಂತ ಆ ಋಷಿಗಳ ಮುಂದೆ ಹೇಳಿದ್ಲಂತೆ. ನಿಮಜ್ಜಮಾನಂ ವ್ಯಸನೇರಭಿದ್ರುತಂ ಕುಲಂ ನರೇಂದ್ರಸ್ಯ ತಮೋಮಯೇ ಹೃದೇ ಹೃದೇ ತ್ವಯಾ ಸುಶೀಲ ವ್ರತ ಪುಣ್ಯಯಾ ಕುಲಂ ಸಮುದ್ಧೃತಂ ಸಾಧ್ವಿ ಪುನಃ ಕುಲೀನಯ. ಏನಮ್ಮ ಎಂಥ ಕೆಲಸ ಮಾಡಿದ್ಯಾ ಅಂತ ಋಷಿಗಳು ಹೇಳ್ತಾರೆ. ಯಾಕಂತ ಹೇಳಿದ್ರೆ ಈ ರಾಜನ ಇಡೀ ವಂಶ ನೀರಿನಲ್ಲಿ ಮುಳುಗುತ್ತಾ ಇತ್ತು, ಕಷ್ಟಪಡ್ತಾ ಇತ್ತು, ಉದ್ಧಾರ ಮಾಡುವವರೇ ಇಲ್ಲದೆ. ತಮೋಮಯೇ ಹೃದಯ, ಅದು ಎಂಥ ಹೃದಯ, ಎಂಥ ಒಂದು ಸರೋವರ ಅಂದರೆ ಕತ್ತಲೆಯ ಸರೋವರದಲ್ಲಿ ಮುಳುಗುತ್ತಾ ಇತ್ತು. ಅಂಥ ಒಂದು ಕುಲವನ್ನು ನೀನು ಉದ್ಧಾರ ಮಾಡಿದ್ಯಲ್ಲಮ್ಮ ಅಂತ ಹೇಳ್ತಾರೆ. ಸುಶೀಲ ವ್ರತ ಪುಣ್ಯಯ, ನಿನ್ನ ನಡತೆಯಿಂದ, ನಿನ್ನ ವ್ರತದಿಂದ, ನಿನ್ನ ಪುಣ್ಯದಿಂದ ಕುಲವನ್ನು ಉದ್ಧಾರ ಮಾಡಿದ್ಯಾ. ನಿಜವಾಗ್ಲೂ ಕೂಡ ನೀನು ಸಾಧ್ವಿ, ಅಂದರೆ ಸಾಧುಗುಣದಿಂದ ಭರಿತಳಾದವಳು, ಒಳ್ಳೆಯ ಗುಣದಿಂದ ಕೂಡಿದವಳು ಅಂತ ಹೇಳ್ತಾ ಇದ್ದಾರೆ. ಕುಲೀನಯ, ನೀನು ಬಂದ ಕುಲವೂ ಅಷ್ಟು ಒಳ್ಳೆಯದು, ನೀನು ಈಗ ಇರುವ ಕುಲವೂ ಅಷ್ಟು ಒಳ್ಳೆಯದನ್ನಾಗಿ ಮಾಡಿದ್ಯಾ ಅಂತ. ಈ ರೀತಿ ತಾವು ಅವಳನ್ನು ಹೊಗಳಿ ನರೇಂದ್ರ ಮಾಮಂತ್ರ ಸಪುತ್ರ ಮಂಜಸ ಆಯಿತು, ನಾವಿವಾಗ ರಾತ್ರಿ ಆಯಿತು ಬರ್ತೇವೆ ಅಂತ ಎಲ್ಲ ಋಷಿಮುನಿಗಳು ತಾವು ಹೊರಟೋದ್ರಂತೆ. ಆ ರಾತ್ರಿ ಕಳೀತು. ಮಾರನೇ ದಿನ ಬೆಳಗ್ಗೆ ಆದ ಕೂಡಲೇ ಮತ್ತೆ ಎಲ್ಲ ಋಷಿಮುನಿಗಳು ಬಂದ್ರಂತೆ. ಬಂದು ಸಾವಿತ್ರಿಯನ್ನು ಹೊಗಳುದೇ ಹೊಗಳುದು, ಹೊಗಳುದೇ ಹೊಗಳುದು. ಎಷ್ಟು ಹೊಗಳಿದ್ರು ಸಾಕಾಗೋಲ್ಲಂತೆ ಅವರಿಗೆ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಸಂತೋಷವನ್ನು ಪಡ್ತಾ ಇದ್ದಾರೆ ಎಲ್ಲರೂ ಕೂಡ. ಇದೇ ಸಮಯಕ್ಕಾಗಬೇಕಾದ್ರೆ ಪ್ರಜೆಗಳು ಬಂದರು. ಈ ಇವನ ದ್ಯುಮತ್ಸೇನನ ರಾಜ್ಯ ಏನಿದೆ ಸಾಲ್ವರಾಜ, ಆ ಸಾಲ್ವ ರಾಜ್ಯದ ಪ್ರಜೆಗಳು ಬಂದರು. ಬಂದು ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ. ಓ ರಾಜನ್, ನೀನೇ ರಾಜ ಆಗಬೇಕು ಅಂತ. ಯಾಕಂತ ಹೇಳಿದರೆ ಯಾವ ಶತ್ರುಗಳು ಆಕ್ರಮಣವನ್ನು ಮಾಡಿ ನಿನ್ನನ್ನು ಹೊಡೆದು ಓಡಿಸಿದರು ಅಂಥ ಶತ್ರುಗಳು ಮಂತ್ರಿಗಳಿಂದ ನಾಶ ಆಗಿದ್ದಾರೆ. ಅದಕ್ಕಾಗಿ ಈಗ ರಾಜರಿಲ್ಲ. ನಾವು ಲೆಕ್ಕಾಚಾರ ಮಾಡಿದ್ವು, ನೀವೇ ರಾಜ ಆಗಬೇಕು, ಕಣ್ಣಿದ್ರೂ ಸರಿಯೇ ಕಣ್ಣಿಲ್ದಿದ್ರೂ ಸರಿಯೇ, ಕುರುಡನಾದರೂ ಸರಿಯೇ, ನಮಗೆ ದ್ಯುಮತ್ಸೇನನೇ ರಾಜ ಆಗಬೇಕು ಅಂತ ನಾವು ಎಣಿಸಿ ಬಂದಿದ್ದೇವೆ ಅಂತ ಹೇಳಿದಾಗ ದ್ಯುಮತ್ಸೇನ ಹೇಳ್ತಾನೆ, ಇಲ್ಲ ನನಗೆ ಕಣ್ಣು ಕಾಣಿಸ್ತದೆ ಈಗ ಅಂತ. ಅದನ್ನು ಕೇಳಿ ಇನ್ನೂ ಸಂತೋಷ ಆಯ್ತಂತೆ ಅವರಿಗೆ. ಇನ್ನೂ ಸಂತೋಷವಾಗಿ ಚಕ್ಷುಷ್ಮಂತಂಚ ತಂ ದೃಷ್ಟ್ವಾ ರಾಜಾನಂ ವಪುಷಾನ್ವಿತಂ ಮೂರ್ಧಭಿ ಪತಿತಾ ಸರ್ವೇ ವಿಸ್ಮಯೋತ್ಫುಲ್ಲ ಲೋಚನಾ. ಎಲ್ಲ ಪ್ರಜೆಗಳು ಉದಂಡ ನಮಸ್ಕಾರ ಮಾಡಿಬಿಟ್ಟಿದ್ದಾರಂತೆ ಕಣ್ಣು ಕಾಣುವ ರಾಜನಿಗೆ. <laughs> ಸಂತೋಷದಿಂದ ನಮಸ್ಕಾರ ಮಾಡಿ ನಂತರ ತಥೋಭಿವಾದ್ಯ ತಾನು ವೃದ್ಧಾಂ ದ್ವಿಜಾನಾಶ್ರಮವಾಸಿನ, ಅಲ್ಲಿರುವಂತಹ ಎಲ್ಲ ಬ್ರಾಹ್ಮಣರನ್ನ ಋಷಿಗಳಿಗನ್ನ ಎಲ್ರಿಗೂ ನಮಸ್ಕಾರವನ್ನು ಮಾಡಿ ತಾವು ರಾಜನನ್ನು ಕರ್ಕೊಂಡು ಹೊರಟಿದ್ದಾರಂತೆ.
ರಾಜ ತಾನು ಹೊರಟ ಸತ್ಯವಾನನೊಂದಿಗೆ. ಆ ಪತ್ನಿ ಶೈಬ್ಯ ಹಾಗೂ ಸಾವಿತ್ರಿ ಇವರೂ ಕೂಡ ರಾಜ್ಯದ ಕಡೆಗೆ ಹೊರಟಿದ್ದಾರಂತೆ. ಆನಂತರ ಆ ದ್ಯುಮತ್ಸೇನನಿಗೆ ಪಟ್ಟಾಭಿಷೇಕ ಮಾಡಲ್ಪಡ್ತು. ನೋಡಿ, ಇದೆಲ್ಲ ಯಮಧರ್ಮನ ಅನುಗ್ರಹ. ಯಾರಿಗೆ? ಸಾವಿತ್ರಿಗೆ. ಅದರಿಂದಾಗಿಯೇ ಹಿಂದಿನಿಂದಲೂ ಏನು ಅಂದರೆ, ಹೆಣ್ಣು ಮಕ್ಕಳನ್ನು ಮನೆ ಒಳಗೆ ಅಂದರೆ ಮದುವೆಯಾದಂತಹ ವಧುವನ್ನು ಮನೆಗೆ ಕರ್ಕೊಳ್ಳೋದು ಲಕ್ಷ್ಮಿ ಅಂತ. ಸಂಪತ್ತಿನ ಲಕ್ಷ್ಮಿ ಮನೆಗೆ ಬರ್ತಾ ಇದ್ದಾಳೆ ಅಂದರೆ ಅವಳು ಕಾಲಿಟ್ಟ ಗಳಿಗೆಯಲ್ಲಿ ಇಡೀ ಮನೆಗೆ ಒಳ್ಳೇದಾಗಬೇಕು ಅಂತ ಈ ಸಾವಿತ್ರಿಯ ಹಾಗೆ. ಹೊರತು ಮನೆ ನಾಶ ಆಗಿ ಹೋಗಬಾರ್ದು. ಅದಕ್ಕೆ ಲಕ್ಷ್ಮಿಯಂತೆಯೇ ಸ್ವೀಕಾರ ಮಾಡೋದು ಅವಳನ್ನು. ಹೀಗೆ ಸಾವಿತ್ರಿ ಹಾಗೆ ಮತ್ತೆ ರಾಜ್ಯವನ್ನು ಪಡೆದನಂತೆ. ಅಷ್ಟು ಮಾತ್ರ ಅಲ್ಲ, ತತಃಕಾಲೇನ ಮಹತ ಸಾವಿತ್ರಿಯ ಕೀರ್ತಿವರ್ಧನಂ ತದ್ವೇ ಪುತ್ರಶತಂ ಜಜ್ಞೆ ಶೂರಾಣಾಮನಿವರ್ತಿನಾಂ. ಈ ಸತ್ಯವಾನನನ್ನು ಯುವರಾಜ ಪಟ್ಟಾಭಿಷೇಕ ಮಾಡಲ್ಪಡಿತು. ಸಾವಿತ್ರಿ ಸತ್ಯವಾನನಿಂದ 100 ಮಕ್ಕಳನ್ನು ಪಡೆದ್ಲಂತೆ. ಕಾಲಕ್ರಮೇಣ ಕಾಲಕ್ರಮೇಣ 100 ಮಕ್ಕಳನ್ನು ಪಡೆದ್ಲಂತೆ. ಭ್ರಾತೃಣಾಂ ಸೋದರಾಣಾಂಚ ತಥೈವಾಸ್ಯಾಭವಚ್ಛತಂ ಮಧ್ರಾಧಿಪಸ್ಯಾಶ್ವಪತೇ ಮಾಲವ್ಯಾಂ ಸುಮಹದ್ಬಲಂ. ಅದೇ ರೀತಿ ಇವಳ ತಂದೆ ಅಶ್ವಪತಿ ರಾಜನಿಗೂ ಕೂಡ ಮಾಲವಿಯಲ್ಲಿ 100 ಮಕ್ಕಳಾದ್ರಂತೆ, ಅತ್ಯಂತ ಬಲಿಷ್ಠರಾದಂತಹ ಮಕ್ಕಳು. ಹೀಗೆ ಏವಂ ಆತ್ಮ ಪಿತಾ ಮಾತಾ ಶ್ವಶ್ರೂಹು ಶ್ವಶುರ ಏವಚ ಭರ್ತುಃ ಕುಲಂಚ ಸಾವಿತ್ರ್ಯ ಸರ್ವಂ ಕೃಚ್ಛ್ರಾತ್ ಸಮುದ್ಧೃತಂ. ಹೀಗೆ ಒಬ್ಬಳು ಸಾವಿತ್ರಿ ಎಷ್ಟು ಉದ್ಧಾರವನ್ನು ಮಾಡಿದ್ಲು ಅಂತ ಹೇಳ್ತಾಳೆ. ಮೊದಲನೇದಾಗಿ ಆತ್ಮೋದ್ಧಾರವನ್ನು ಮಾಡಿಕೊಂಡ್ಳು. ತನ್ನನ್ನು ಉದ್ಧಾರ ಮಾಡಿಕೊಳ್ಳದೆ ಊರನ್ನು ಉದ್ಧಾರ ಮಾಡ್ತೇನೆ, ಇನ್ನೊಬ್ಬರನ್ನು ಉದ್ಧಾರ ಮಾಡ್ತೇವೆ ಅಂತ ಹೊರಡುವುದು ಹಾಸ್ಯಾಸ್ಪದ. ಹೇಗಂತ ಹೇಳಿದ್ರೆ, ಕೆಸರು ಮುಳುಗಿದವ ಪರರ ಬಾಧಿಪ ಕೆಸರ ಬಿಡಿಸುವನೇ ಅಂತ. ನಾನೇ ಕೆಸರಲ್ಲಿ ಬಿದ್ದಿದ್ದೇನೆ, ಮೊದಲು ನಾನು ಕೆಸರಿಂದ ಮೇಲೆ ಬಂದರೆ ಕೆಸರಲ್ಲಿ ಬಿದ್ದಿರುವ ಇನ್ನೊಬ್ಬನನ್ನು ಮೇಲೆತ್ತಲಿಕ್ಕಾಗತ್ತೆ ಹೊರತು ನಾನೇ ಕೆಸರಲ್ಲಿ ಮುಳುಗಿ ಇನ್ನೊಬ್ಬ ಕೆಸರಲ್ಲಿ ಮುಳುಗಿದವನನ್ನು ಬಾ ಬಾ ನಿನ್ನನ್ನು ಎತ್ತುತ್ತೇನೆ ಅಂತ ಹೇಳಿದರೆ ಸಾಧ್ಯ ಉಂಟಾ? ಹಾಸ್ಯಾಸ್ಪದ ಅಲ್ವಾ? ಆ ರೀತಿ ಮೊದಲು ನಮ್ಮನ್ನು ನಾವು ಉದ್ಧಾರ ಮಾಡಿಕೊಳ್ಬೇಕು. ಸಾವಿತ್ರಿ ಅದನ್ನು ಮಾಡಿಕೊಂಡ್ಳು. ಯಾಕಂದರೆ ತಪಸ್ಸಿನ ಮೂಲಕ, ತನ್ನ ಪಾತಿವ್ರತ್ಯದ ಮೂಲಕ, ಸೇವೆಯ ಮೂಲಕ ತನ್ನನ್ನು ಉದ್ಧಾರ ಮಾಡಿಕೊಂಡ್ಳು. ಅಷ್ಟು ಮಾತ್ರ ಅಲ್ಲ, ಆತ್ಮ ಪಿತಾ ಮಾತ, ತಂದೆಯನ್ನು ಉದ್ಧಾರ ಮಾಡಿದ್ಲು, ತನ್ನ ತಂದೆಯನ್ನು ಉದ್ಧಾರ ಮಾಡಿದ್ಲು. ಹೇಗಂತ ಹೇಳಿದರೆ ಮತ್ತೆ ರಾಜ್ಯ ಮಕ್ಕಳನ್ನು ಕೊಡಿಸುವ ಮೂಲಕ. ಮತ್ತು ಯಾಕಂದರೆ ಅವನಿಗೆ ಅದೇ ಅಯ್ಯೋ ನನ್ನ ಮಕ್ಕಳಿಲ್ಲ ಅಂತ ಮಕ್ಕಳನ್ನು ಕೊಡಿಸುವ ಮೂಲಕ, ಯಮಧರ್ಮನ ಅನುಗ್ರಹವನ್ನು ಕೊಡಿಸುವ ಮೂಲಕ. ಯಾಕಂದರೆ ಯಮಧರ್ಮನ ಅನುಗ್ರಹ ಆಯಿತು ಅಂದರೆ ಸಾರ್ಥಕ. ಅಷ್ಟು ಮಾತ್ರ ಅಲ್ಲ, ತಾಯಿ ಉದ್ಧರಿಸಬಲ್ಲು. ಯಾಕಂತ ಹೇಳಿದರೆ ಗಂಡು ಮಕ್ಕಳ ಮೂಲಕ ಅವಳು ಉದ್ಧರಿಸಲ್ಪಟ್ಲು. ಅಷ್ಟು ಮಾತ್ರ ಅಲ್ಲ, ಅತ್ತೆ ಮಾವಂದರು ಉದ್ಧಾರ ಆದರು.
ಅಷ್ಟು ಮಾತ್ರ ಅಲ್ಲ, ಗಂಡನ ಕುಲವನ್ನು ಉದ್ಧಾರ ಮಾಡಿದ್ಲು. ಅಷ್ಟು ಮಾತ್ರ ಅಲ್ಲ, ತಂದೆಯ ಕುಲವನ್ನು. ಅದಕ್ಕೆ ಹೆಣ್ಣಿಗೆ ಏನು ಕರೀತಾರೆ ಅಂದರೆ ಕುಲದ್ವಯ ತಾರಿಣಿ ಅಂತ, ಎರಡು ಕುಲ ಉದ್ಧಾರ ಮಾಡುವವಳು ಅಂತ. ಗಂಡು ಮಗ ಒಂದು ಕುಲವನ್ನು ಉದ್ಧಾರ ಮಾಡಿದ್ಲೆ, ಹೆಣ್ಣು ಎರಡು ಕುಲವನ್ನು ಉದ್ಧಾರ ಮಾಡ್ತಾಳಂತೆ. ಇದು ಮಹಾಭಾರತ ಹೇಳುವಂತಹ ಅತ್ಯಂತ ಸುಂದರವಾದ ಕಥೆ. ನಾವಿದರಲ್ಲಿ ತಿಳ್ಕೊಳ್ಬೇಕಾದದ್ದೇನು ಅಂತ ಹೇಳಿದರೆ, ಹಿಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಏನೂ ಗೊತ್ತಿರಲಿಲ್ಲ, ಬರೀ ಮನೆ ಕೆಲಸ ಮಾತ್ರ ಗೊತ್ತಿತ್ತು. ಈ ರೀತಿ ಅನೇಕ ಮಂದಿ ತಿಳ್ಕೊಂಡವರಿದ್ದಾರೆ. ಈಗಿನ ಹೆಣ್ಣು ಮಕ್ಕಳಿಗೆ ಮಾತ್ರ ವಿದ್ಯಾಭ್ಯಾಸ ಇರುವಂಥದ್ದು, ಗೊತ್ತಿರುವಂಥದ್ದು ಅಂತ. ಆ ರೀತಿ ಒಂದೊಮ್ಮೆ ದಡ್ಡಿಯಾಗಿದ್ದರೆ ಸಾವಿತ್ರಿ ತನ್ನ ಗಂಡನನ್ನು ಬದುಕಿಸ್ಲಿಕ್ಕೆ ಸಾಧ್ಯವೇ ಆಗ್ತಾ ಇರಲಿಲ್ಲ. ಅವಳಿಗೆ ಎಷ್ಟು ಧರ್ಮದ ಮಾತುಗಳು ಗೊತ್ತಿತ್ತು, ಯಮಧರ್ಮ ಮೆಚ್ಚುವಷ್ಟರ ಮಟ್ಟಿಗೆ. ಯಾಕಂದರೆ ಯಮಧರ್ಮ ಮೆಚ್ಚಬೇಕು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ತಿಳ್ಕೊಂಡಿದ್ರೆ ಸಾಕಾಗೋಲ್ಲ, ಮತ್ತು ಅಷ್ಟು ಸೂಕ್ಷ್ಮ ಸೂಕ್ಷ್ಮವಾದ ವಿಷಯಗಳು ಗೊತ್ತಿರಬೇಕು. ಅಷ್ಟು ಗೊತ್ತಿತ್ತು ಅವಳಿಗೆ, ಸಾವಿತ್ರಿಗೆ. ಅದರೊಟ್ಟಿಗೆ ಇನ್ನೂ ಒಂದು ತಿಳ್ಕೊಳ್ಬೇಕಾದದ್ದೇನು ಅಂತ ಹೇಳಿದರೆ, ಹೆಣ್ಣು ಅಂತ ಹೇಳಿದರೆ ಅವಳಿಗೆ ಎಷ್ಟು ಜವಾಬ್ದಾರಿ ಇದೆ, ಅವಳಿಂದ ಏನೆಲ್ಲ ಸಾಧ್ಯತೆಗಳಿದೆ. ಅದಕ್ಕೋಸ್ಕರ ಹಿಂದೆ ಹೆಣ್ಣುಮಕ್ಕಳಿಗೆ ಅವಮಾನವನ್ನು ಮಾಡ್ತಾಯಿದ್ರು, ಹಿಂದೆ ಹೆಣ್ಣು ಮಕ್ಕಳನ್ನು ಶೋಷಣೆ ಮಾಡ್ತಾಯಿದ್ರು. ಖಂಡಿತವಾಗಿ ಆ ರೀತಿ ತಿಳ್ಕೊಳ್ಳಿಕ್ಕಿಲ್ಲ. ಯಾಕಂದರೆ ಅದಕ್ಕೆಲ್ಲ ಈ ಕಥೆಗಳ ಸಾಕ್ಷಿಯಾಗಿರುವಂಥದ್ದು. ಸಾವಿತ್ರಿಯೇ ಯಾವ ರೀತಿ ಇಡೀ ಕುಲವನ್ನು ಉದ್ಧಾರ ಮಾಡಿದಾಳೆ, ತಂದೆ ತಾಯಿ ಅತ್ತೆ ಮಾವ ಮುಂತಾದವರನ್ನೆಲ್ಲರನ್ನು, ಗಂಡನನ್ನು ಎಲ್ಲರನ್ನು ಉದ್ಧಾರ ಮಾಡಿದ್ದಾಳೆ. ಮತ್ತು ಇನ್ನೊಂದು ನಾವಿಲ್ಲಿ ತಿಳ್ಕೊಳ್ಬೇಕಾದಂಥ ಮುಖ್ಯ ವಿಷಯ ಏನು ಅಂತ ಹೇಳಿದರೆ, ಪತಿಯಾದವನು ಪತ್ನಿಯನ್ನು ಹೊರಗಿನಿಂದ ರಕ್ಷಣೆ ಮಾಡ್ತಾನೆ. ಅದಕ್ಕೆ ಅವನಿಗೆ ಪತಿ ಅಂತ ಹೆಸರು. ಅಂದರೆ ಯಾರು ದುಷ್ಟರು ಆಕ್ರಮಣ ಮಾಡಬಾರ್ದು, ಅವಳ ಶೀಲವನ್ನು ಕೆಡಿಸಬಾರ್ದು, ಮತ್ತು ಹೊರಗಿನಿಂದ ಅವಳಿಗೇನು ಆಸೆ ಆಕಾಂಕ್ಷೆಗಳಿದೆ ಅದನ್ನೆಲ್ಲವನ್ನು ಪೂರಣೆ ಮಾಡ್ತಾನೆ. ಪತ್ನಿ ಗಂಡನನ್ನು ತಾನು ರಕ್ಷಣೆ ಮಾಡ್ತಾಳೆ, ಹೊರಗಿನಿಂದಲ್ಲ ಒಳಗಿನಿಂದ. ನೋಡಿ, ಅದಕ್ಕಾಗಿಯೇ ಇವಳ ಪಾತಿವ್ರತ್ಯದಿಂದಾಗಿಯೇ ಗಂಡನ ಆಯುಷ್ಯ ಹೆಚ್ಚಾಗುವುದು. ಗಂಡ ಎಲ್ಲಿವರೆಗೆ ಅಂತ ಹೇಳಿದರೆ, ಇವಾಗ ಹೆಣ್ಣು ಮಕ್ಕಳು ಕುಂಕುಮ ಇಟ್ಟುಕೊಳ್ಳುವಂಥದ್ದು, ಕುಂಕುಮ ಇಟ್ಟುಕೊಳ್ಳುವುದೇ ಗಂಡನ ಆಯುಷ್ಯಕ್ಕೋಸ್ಕರ, ಗಂಡನ ಆಯುಷ್ಯ ಅಭಿವೃದ್ಧಿಯಾಗಲಿ ಅನ್ನುವಂತಹ ಉದ್ದೇಶದಿಂದಲೇ. ಹೀಗೆ ಪ್ರತಿಯೊಂದನ್ನು ಕೂಡ ಹೆಣ್ಣು ಮಕ್ಕಳು ಎಷ್ಟು ತಾವು ಪತಿವ್ರತೆಯಾಗಿ ಧಾರ್ಮಿಕವಾಗಿರ್ತಾರೋ ಅಷ್ಟು ಗಂಡಂದರಿಗೆ ಆಯುಷ್ಯ ಹೆಚ್ಚು. ಹೀಗೆ ಆ ಗಂಡನ ಆಯುಷ್ಯವನ್ನು ಭವಿಷ್ಯವನ್ನು ಎರಡನ್ನೂ ಈ ಹೆಣ್ಣು ಮಕ್ಕಳು ತಮ್ಮ ಸಾಧನೆಯಿಂದಾಗಿ ತಾವು ಪಡೀತಾರೆ. ಒಂದೊಮ್ಮೆ ಹೆಂಡತಿಯೇ ತಾನು ಹಾಳಾಗಿ ಹೋದ್ಲು ಅಂತ ಹೇಳಿದರೆ ಗಂಡನ ಆಯುಷ್ಯವೂ ಹೋಯಿತು, ಗಂಡನ ಭವಿಷ್ಯವೂ ಹೋಯಿತು, ಎರಡು ಹೊರಟೋಗುತ್ತೆ. ಅಂದರೆ ಗಂಡನ ಆಯುಷ್ಯ ಭವಿಷ್ಯ ಅನ್ನುವುದು ಹೆಣ್ಣನ್ನು ಆಶ್ರಯಿಸಿಕೊಂಡಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಈ ಕಥೆಯನ್ನು ತಿಳಿಸ್ತದೆ. ಇದನ್ನು ಯಾರು ಹೇಳ್ತಾ ಇರೋದು ಅಂತ ಹೇಳಿದ್ರೆ ಮಾರ್ಕಂಡೇಯರು. ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಧರ್ಮರಾಜನಿಗೆ ಹೇಳ್ತಾ ಇರೋದು. ಯಾಕಂದರೆ ನೋಡು, ನಿನ್ನ ಹೆಂಡತಿ ದ್ರೌಪದಿಯು ಹಾಗೆ ಇದ್ದಾಳೆ ಅಂತ.
ಸಾವಿತ್ರಿ ಹಾಗೆ ನಿನ್ನ ಹೆಂಡತಿ ಇದ್ದಾಳೆ ಅಂತ ದ್ರೌಪದಿಯನ್ನು ನೀನು ಆಶ್ರಯಿಸಿ ದುಃಖ ಪಡಬೇಕಾದ ಪ್ರಸಂಗವೇ ಇಲ್ಲ. ಯಾಕಂದರೆ ಅವರು ಎರಡೂ ಕುಲವನ್ನು ಉದ್ಧಾರ ಮಾಡಬಲ್ಲಳು. ಈ ರೀತಿ ಸಮಾಧಾನವನ್ನು ಪಡಿಸ್ತಾರೆ. ಇಂಥ ಒಂದು ಅದ್ಭುತವಾದ ಕಥೆ ಮಹಾಭಾರತದಲ್ಲಿ ಕೇಳುತ್ತದೆ. ಅಷ್ಟು ಮಾತ್ರ ಅಲ್ಲ, ಯಶ್ಚೇದಂ ಶೃಣುಯಾದ್ ಭಕ್ತ್ಯ ಸಾವಿತ್ರ್ಯಾಖ್ಯಾನಮುತ್ತಮಂ ಸಸುಖೀ ಸರ್ವಸಿದ್ಧಾರ್ಥೋ ನ ದುಃಖಂ ಪ್ರಾಪ್ನುಯಾ ನರಃ. ಯಾರು ಈ ಕಥೆಯನ್ನು ಭಕ್ತಿಯಿಂದ ಕೇಳ್ತಾರೋ ಅವನು ಒಳ್ಳೆ ಸುಖವನ್ನು ಪಡೆಯುವವರಾಗ್ತಾರೆ, ಎಲ್ಲ ಸಿದ್ಧಿಯನ್ನು ಪಡೆಯುವವರಾಗ್ತಾರೆ, ಯಾವತ್ತೂ ದುಃಖವನ್ನು ಹೊಂದುವುದಿಲ್ಲ, ವಿಶೇಷವಾಗಿ ಯಮಧರ್ಮನ ಅನುಗ್ರಹದಿಂದ ಅಂತ ಈ ಕಥೆ ಹೇಳುತ್ತದೆ. ಇಂಥ ಕಥೆಯನ್ನು ಆ ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ ಅಂತ ಹೇಳ್ತಾ ಮುಗಿಸೋಣ. ಶ್ರೀಕೃಷ್ಣ.